ಜೀವನದಲ್ಲಿ ಉಪವಾಸ ಹಾಗೂ ಪೂಜೆ ಪುನಸ್ಕಾರಗಳಿಗೆ ಯಾಕೆ ಒತ್ತು ನೀಡಬೇಕು? ಸನಾತನ ಧರ್ಮದಲ್ಲಿ ಸರ್ವ ಮಾನವರ ಪಾತ್ರವೇನು? ಒಂದು ವೇಳೆ ಧರ್ಮಕ್ಕೆ ತದ್ವಿರುದ್ಧವಾಗಿ ನಡೆದರೆ ಬದುಕಿನಲ್ಲಿ ಬಂದೊದಗುವ ಸಮಸ್ಯೆಗಳಿಗೆ, ಪಾಪಗಳಿಗೆ ನಾವು ಹೇಗೆ ನೇರ ಹೊಣೆಯಾಗ್ತೇವೆ ಎಂಬುದರ ಅರಿವಿನ ಜ್ಞಾನದ ಅನುಗ್ರಹ ಭಾಷಣವನ್ನು ನೀಡಿದರು.
ಮತ್ತು ಯಾವುದೇ ಒಂದು ರೀತಿಯಾದಂಥ ಕೆಟ್ಟ ಅಭ್ಯಾಸಗಳನ್ನು ಯಾವತ್ತೂ ಸಹ ಮಾಡಿಕೊಳ್ಳಬಾರದು. ಮಕ್ಕಳು ಯಾವತ್ತೂ ಕೆಟ್ಟ ಅಭ್ಯಾಸಗಳನ್ನು ಮಾಡಿಕೊಳ್ಳಬಾರದು. ಕೆಟ್ಟ ಅಭ್ಯಾಸಗಳು ಅಂತಂದರೆ ಏನು? ಮುಖ್ಯವಾಗಿ ಹಿಂದಿನ ಕಾಲದಲ್ಲಿ ಒಂದು ಕಾಲದಲ್ಲಿ ಅಂದರೆ ಸುಮಾರು ಒಂದು 15 ವರ್ಷಗಳ ಹಿಂದೆ, ಸುಮಾರಾಗಿ ಒಂದು 15 ವರ್ಷಗಳ ಹಿಂದೆ ಕೆಟ್ಟ ಅಭ್ಯಾಸಗಳು ಅಂತ ಅನ್ನೋ ಪದ ಹೇಳಿದ ತಕ್ಷಣ ಕೆಲವು ವಿಷಯಗಳು ನಮ್ಮ ತಲೆಗೆ ಬರುತ್ತೆ. ಇಂತಿಂತಹ ಕೆಲಸಗಳನ್ನು ಕೆಟ್ಟ ಅಭ್ಯಾಸಗಳು ಅಂತ ಹೇಳ್ತಾರೆ ಅಂತ ನಮ್ಮ ಮನಸ್ಸಿಗೆ ಬರುತ್ತೆ. ಆದರೆ ಈಗ ಇತ್ತೀಚಿನ ಒಂದು 10-15 ವರ್ಷಗಳ ಕಾಲದಲ್ಲಿ ಆ ಕೆಟ್ಟ ಅಭ್ಯಾಸಗಳು ಅಂತ ಹೇಳಿದಾಗ ಏನೇನು ನಮ್ಮ ಜ್ಞಾಪಕ ಬರ್ತಿತ್ತೋ ಆ ಪಟ್ಟಿಯಲ್ಲಿ ಇನ್ನೂ ಒಂದನ್ನು ಸೇರಿಸಬೇಕಾಗಿದೆ, ಸೇರಿಸಿದ್ದೇವೆ. ಏನು ಅಂತಂದರೆ ಮೊಬೈಲ್ ಉಪಯೋಗ ಮಾಡ್ತಾ ಇರೋದು. ಅದು ಆ ಪಟ್ಟಿಯಲ್ಲಿ ಹೊಸದಾಗಿ ಸೇರಿಸಿರ್ತಕ್ಕಂತಹ ಇನ್ನೊಂದು. ಅದು ಹಿಂದೆ ಇರಲಿಲ್ಲ, ಆ ಸಮಸ್ಯೆ ಹಿಂದಿನ ಕಾಲದಲ್ಲಿ ಇರಲಿಲ್ಲ. ಆದರೆ ಇವಾಗ ಹಾಗಲ್ಲ. ಅದು ಏನು ಮಾಡುತ್ತೋ, ಅದು ಎಷ್ಟು ಆ ಕೆಟ್ಟ ಅಭ್ಯಾಸ ಅದು ಎಷ್ಟು ದೂರ ತೊಗೊಂಡು ಹೋಗುತ್ತೋ ಹೇಳೋಕ್ಕೆ ಆಗೋದಿಲ್ಲ. ಕೊನೆಗೆ ಅದು ಆ ಮಕ್ಕಳಿಗೆ ಅದೊಂದು ಕೆಟ್ಟ ಅಭ್ಯಾಸ ಹಿಡ್ಕೊಳ್ಳುತ್ತು ಅಂತಂದರೆ ಅದು ಎಷ್ಟು ದೂರ ಇವರನ್ನು ಎಳ್ಕೊಂಡು ಹೋಗುತ್ತೆ, ಕೊನೆಗೆ ತಂದೆ ತಾಯಿಗಳಿಗೆ ಎಷ್ಟು ಕಷ್ಟ ಕೊಡುತ್ತೆ ಅನ್ನೋದನ್ನು ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಾವು ಎಷ್ಟೋ ಜನರನ್ನು ನೋಡಿದ್ರಿಂದ, ಲೋಕದಲ್ಲಿ ನಾನು ಅಂಥ ಜನರನ್ನು ತುಂಬ ಜನರನ್ನು ನೋಡಿದ್ರಿಂದ ಈ ಒಂದು ಮಾತನ್ನು ಇಲ್ಲಿ ಹೇಳ್ತಾ ಇದ್ದೀನಿ. ಅದು ಆ ಕೆಟ್ಟ ಅಭ್ಯಾಸಗಳಿಗೆ ಇದೊಂದು ಕೆಟ್ಟ ಅಭ್ಯಾಸ, ವಿಪರೀತವಾದ ಕೆಟ್ಟ ಅಭ್ಯಾಸ, ಬೇರೆ ಅಭ್ಯಾಸಗಳಿಗಿಂತಲೂ ಇದಿನ್ನೂ ಕೆಟ್ಟದು ಅಂತ ಅನಿಸ್ಕೊಳ್ತಾ ಇದೆ. ಆದ್ದರಿಂದ ಎಷ್ಟು ಉಪಯೋಗ ಇದೆಯೋ ಅದಕ್ಕಿಂತಲೂ ಹೆಚ್ಚು ಕಷ್ಟ ಅದರಿಂದ ಬರುವಂತಹ ಸಾಧ್ಯತೆ ಇದೆ. ಆದ್ದರಿಂದ ಆ ಒಂದು ಕೆಟ್ಟ ಅಭ್ಯಾಸವನ್ನು, ಮುಖ್ಯವಾಗಿ ನಾನು ಹೇಳ್ತಿರುವಂತಹ ಕೆಟ್ಟ ಅಭ್ಯಾಸಗಳು, ಇನ್ನು ಬೇರೆ ಬೇರೆ ಕೆಟ್ಟ ಅಭ್ಯಾಸಗಳು ಅದಿಲ್ಲಿ ಬರಲಿಕ್ಕೆ ಸಾಧ್ಯವಿಲ್ಲ, ಅದೆಷ್ಟೋ ದೂರದಲ್ಲಿರ್ಬೋದು. ಆದರೆ ಇದು ಹಾಗಲ್ಲ, ಇದು ಪ್ರತಿಯೊಂದು ಮನೆಯಲ್ಲೂ ಪ್ರತಿಯೊಬ್ಬರ ಪಕ್ಕದಲ್ಲೂ ಇರುವಂತಹದ್ದು. ಅದು ಯಾವತ್ತು ಯಾರನ್ನು ಹೆಂಗೆ ಹೇಳ್ಕೊಳ್ಳುತ್ತೋ ಹೇಳೋಕ್ಕಾಗೋದಿಲ್ಲ. ಆ ರೀತಿಯಂತಹದ್ದು ಒಂದು ಇದು. ಆದ್ದರಿಂದ ಈ ಅಭ್ಯಾಸವನ್ನು, ಮುಖ್ಯವಾಗಿ ಇಂತಹ ಒಂದು ಅಭ್ಯಾಸವನ್ನು ಮಾಡಿಕೊಳ್ಳಬಾರ್ದು. ಎಷ್ಟು ಉಪಯೋಗ ಮಾಡಿಕೊಳ್ಬೇಕೋ ಅಷ್ಟು ಮಾಡಿಕೊಳ್ಬೇಕು. ನಾವು ನಮ್ಮ ಹತ್ರ ತುಂಬ ಜನ ಬರ್ತಿರ್ತಾರೆ, ತಂದೆ ತಾಯಿಗಳು ಬರ್ತಾರೆ. ಅವ್ರು ಹೇಳ್ತಾರೆ, ನಮ್ಮ ಮಗ ಓದ್ತಾ ಇಲ್ಲ ಸರಿಯಾಗಿ, ಒಂದು ಕಾಲದಲ್ಲಿ ಚೆನ್ನಾಗಿ ಓದ್ತಾ ಇದ್ದ, ಇವಾಗ ಏನು ಸರಿಯಾಗಿ ಓದ್ತಾ ಇಲ್ಲ ಅಂತ ಹೇಳ್ತಾರೆ. ಆಗ ತಕ್ಷಣ ನಾನು ಕೇಳುವುದು ಅಂದರೆ ಅವನು ಮೊಬೈಲ್ ನೋಡ್ತಿರ್ತಾನಾ ಅಂತ ಕೇಳ್ತೀನಿ ಮೊದಲಿಗೆ ನಾನು. ಹಾಂ ಹೌದು, ಅದನ್ನೇ ನೋಡ್ತಾ ಇರ್ತಾನೆ ಅಂತ ಹೇಳ್ತಾರೆ ಅವರು. ಎಲ್ಲರೂ ಮೊದಲೇ ನಾನು ಕೇಳುವುದು ಮೊದಲಿಗೆ ಇದನ್ನೇ. ಅವ್ರು ಹೇಳ್ತಾರೆ, ಒಂದು ಕಾಲದಲ್ಲಿ ಚೆನ್ನಾಗಿ ಓದ್ತಾ ಇದ್ದೆ, ಈಗ ಒಂದೆರಡು ವರ್ಷದಿಂದ ಸರಿಯಾಗಿ ಓದ್ತಾ ಇಲ್ಲ. ಸುಮ್ಮನೆ ಸರಿಯಾಗಿ ಓದಲಿಕ್ಕೆ ಏನೋ ಒಂದು ಕಾರಣ ಇರಬೇಕು, ಅದು ಏನು ಅಂತ ನಮ್ಗೆ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾರೆ ಅವರು. ನಾನು ಹೇಳಿದ್ದು ಗೊತ್ತಾಗ್ತಿಲ್ಲ, ಅದು ಅಷ್ಟು ದೊಡ್ಡ ವಿಷಯ ಏನಿಲ್ಲಪ್ಪ ಇಲ್ಲಿ. ಅವನ ಕೈಲಿಗೆ ನೀವು ಮೊಬೈಲ್ ಕೊಡ್ತೀರಾ? ಹಾಂ ಹೌದು ಕೊಡ್ತೀವಿ. ನೋಡ್ತಿರ್ತಾನ? ಹೌದು, ಅದನ್ನು ನೋಡ್ತಾ ಇರ್ತಾನೆ. ಆಯಿತು, ಅದನ್ನು ನೋಡ್ತಾ ಇದ್ದರೆ ಅಲ್ಲಿಗೆ ಮುಗಿದಾಯಿತು. ಹೀಗೆ ಆಗುತ್ತೆ, ಈ ರೀತಿಯಾಗೇ ಆಗುತ್ತೆ. ಆದ್ದರಿಂದ ಅದು ಮನುಷ್ಯನಿಗೆ ಉಪಯೋಗಕ್ಕಾಗಿ ಬರಬೇಕು, ಉಪಯೋಗಕ್ಕಾಗಿ ಬೇಕು, ಉಪಯೋಗ ಮಾಡಿಕೊಳ್ಬೇಕು. ಅದರಿಂದ ಬೇಕಾದಷ್ಟು ಉಪಯೋಗ ಇದ್ದೇ ಇದೆ, ಅದು ಹೌದು. ಆದರೆ ಅದರಿಂದ ನಮಗೆ ಎಷ್ಟು ಉಪಯೋಗವನ್ನು ಪಡ್ಕೊಳ್ಳಬೇಕಾಗಿದೆಯೋ ಅಷ್ಟು ಉಪಯೋಗವನ್ನು ನಾವು ಅದರಿಂದ ಪಡ್ಕೊಳ್ಳಬೇಕು ಖಂಡಿತವಾಗಿಯೂ. ಅದರಿಂದಲೇ ಎಷ್ಟೋ ಕೆಲಸಗಳಾಗ್ತಾ ಇದೆ, ಅದು ಹೌದು. ಆದರೆ ಅದರಲ್ಲೇ ಮುಳುಗಿರುವುದು ಮಾತ್ರ ಬಹಳ ಬಹಳ ಅಪಾಯಕಾರಿ ಆದದ್ದು. ಆದ್ದರಿಂದ ಅದನ್ನು ಹೆಚ್ಚು ಅಭ್ಯಾಸ ಮಾಡಿಕೊಳ್ಳುವುದು ಇತ್ಯಾದಿಗಳನ್ನು ಮಾಡಬಾರ್ದು. ಮತ್ತು ಇನ್ನೊಂದೇನು ಅಂತಂದರೆ, ಅದರಿಂದ ಏನೋ ಒಂದು ಎಷ್ಟು ಪ್ರಯೋಜನ ಬೇಕೋ ಅಷ್ಟು ಬಿಟ್ಟರೆ ಅದರಿಂದ ನಮಗೆ ಏನೋ ಜೀವನದಲ್ಲಿ ಯಾವ ಪ್ರಯೋಜನವೂ ಸಿಗುವುದಿಲ್ಲ. ಏನೋ ಸಣ್ಣದಾಗಿ ಏನೋ ಒಂದಿಷ್ಟು ಪ್ರಯೋಜನ ಬಿಟ್ಟರೆ ವಾಸ್ತವವಾಗಿ ಅದರಿಂದ ಈ ಬರೀ ಸುಮ್ಮನೆ 24 ಗಂಟೆ ಅದನ್ನೇ ನೋಡ್ತಾ ಇರುವುದು, ಅಥವಾ 24 ಗಂಟೆ ಟಿವಿನೋ ಇತ್ಯಾದಿಗಳನ್ನೋ ನೋಡ್ತಾ ಇರುವುದು, ಅದರಿಂದ ನಿಜವಾಗಲೂ ನಮ್ಮ ಜೀವನದಲ್ಲಿ ಯಾವ ಪ್ರಯೋಜನವೂ ಇಲ್ಲ. ಏನೋ ಒಂದು ನೋಡುವ ಒಂದಿಷ್ಟೊತ್ತು ಕೆಲವರಿಗೆ ಆ ನೋಡುವವರಿಗೆ ಏನೋ ಒಂದಿಷ್ಟು ವಿನೋದ ಸಿಗ್ಬೋದು ಅಷ್ಟೇ, ಆ ನೋಡುವ ಸ್ವಲ್ಪ ಹೊತ್ತು ಮಾತ್ರ. ಆದರೆ ಅದನ್ನು ಬಿಟ್ಟು ಈಚೆಗೆ ಬಂದ ಅಂತಂದರೆ ಆದ್ದರಿಂದ ಒಂದೇ ಒಂದು ಪೈಸಾ ಪ್ರಯೋಜನ ಇಲ್ಲ. ಆದ್ದರಿಂದ ಅದು ನಮಗೆ ಮುಖ್ಯ ಅಲ್ಲ. ಅದಕ್ಕಿಂತಲೂ ಏನೋ ಒಂದು ಪುಸ್ತಕವನ್ನು ಹಿಡ್ಕೊಂಡು ಪುಸ್ತಕವನ್ನೇನಾದರೂ ನೋಡ್ತಾ ಇದ್ದರೆ, ಅದನ್ನು ಪಠನ ಮಾಡಿದರೆ, ಅದರೊಳಗೆ ಇರತಕ್ಕಂತಹ ವಿಷಯಗಳನ್ನು ಪಠನ ಮಾಡಿದರೆ ಅದರಿಂದ ನಮಗೆ ಎಷ್ಟೋ ಉಪಯೋಗ ಆಗುತ್ತೆ. ಅದು ನಮಗೆ ಮುಂದಕ್ಕೆ ತುಂಬ ಉಪಯೋಗ ಆಗುತ್ತೆ. ಒಂದು ಪುಸ್ತಕವನ್ನು ಇಟ್ಟುಕೊಂಡು ನಾವು ಮಾಡುವ ಕೆಲಸ ಏನಿದೆಯೋ ಅದು ನಮಗೆ ಆ ಸಮಯದಲ್ಲಿ ಮಾತ್ರವೇ ಪ್ರಯೋಜನ ಅಲ್ಲ. ಆ ಸಮಯದಲ್ಲಿ ಕೊಡುವಂತಹ ಪ್ರಯೋಜನಕ್ಕಿಂತ ಮುಂದೆ ನಮಗೆ ಕೊಡುವಂತಹ ಪ್ರಯೋಜನ ಜಾಸ್ತಿ ಆ ಪುಸ್ತಕ ಪಠಣ ಅನ್ನೋದು. ಆದರೆ ಇದು ಹಾಗಲ್ಲ. ಇದು ಆ ಸಮಯದಲ್ಲಿ ಏನೋ ಒಂದಿಷ್ಟು, ಆ ಸಮಯದಲ್ಲೂ ಜಾಸ್ತಿ ಏನೋ ಒಂದಿಷ್ಟು ವಿನೋದ ಕೊಡ್ಬೋದು, ಆದರೆ ಆ ನಂತರ ತುಂಬ ನಾವು ಕಷ್ಟವನ್ನು ಅನುಭವಿಸಬೇಕಾಗಿ ಬರುತ್ತೆ. ಆದ್ದರಿಂದ ನಾನು ತುಂಬ ಜನ ಮಕ್ಕಳಿಗೆ ಅದನ್ನೇ ಹೇಳ್ತಾ ಇರ್ತೀನಿ, ನೋಡಪ್ಪ, ನಿಮ್ಮ ಸುಮ್ಮನೆ ಅದಿಟ್ಕೊಂಡು ಸಿನಿಮಾ ನೋಡುವುದು ಅಥವಾ ಇನ್ಯಾವುದನ್ನೋ ಮಾಡಿದರೆ ಏನೋ ನಿನ್ನ ವಿನೋದಕ್ಕೆ ಬೇಕಾದರೆ ಒಂದು ಸ್ವಲ್ಪ ಹೊತ್ತು ಏನೋ ನೋಡ್ಕೋ, ಅದು ನಿನ್ನ ಇಷ್ಟ, ಅದು ಬೇರೆ ವಿಷಯ. ಆದರೆ ಯಾವಾಗಲೂ ಅದನ್ನು ನೋಡ್ತಾ ಇರುವುದು, ಪುಸ್ತಕವನ್ನು ಬಿಟ್ಬಿಟ್ಟು ಓದುವುದೂ ಇಲ್ಲ, ಅದನ್ನೇ ನೋಡ್ತಾ ಇರುವುದು ಅಂತ ಹೀಗೆಲ್ಲ ಮಾಡಿದರೆ ಕೊನೆಗೆ ಅದರಿಂದ ನಿಮಗೆ ಏನು ಜೀವನದಲ್ಲಿ ಪ್ರಯೋಜನ ಸಿಕ್ಕುವುದಿಲ್ಲ. ಆದ್ದರಿಂದ ಅದನ್ನು ಮಾಡಿಕೊಳ್ಳಬಾರ್ದು ಆ ಅಭ್ಯಾಸವನ್ನು ಅಂತ ಹೇಳ್ತೀನಿ. ಆದ್ದರಿಂದ ಆ ಕೆಟ್ಟ ಅಭ್ಯಾಸ ಅಂತಂದರೆ ಅದರೊಳಗೂ ನನಗೆ ಈಗ ವಿವಕ್ಷಿತವಾದದ್ದು ಮುಖ್ಯವಾಗಿ ಅದು. ಆದ್ದರಿಂದ ಅಂತಹ ಅಭ್ಯಾಸಗಳನ್ನು ಮಾಡಿಕೊಳ್ಳದೆ ಚೆನ್ನಾಗಿ ಅದೇ ಸಮಯದಲ್ಲಿ ಪುಸ್ತಕ ಪಠಣಕ್ಕಾಗಿ ಏನೋ ಒಂದು ಪುಸ್ತಕವನ್ನು ಓದಿದರೆ ಅದರಿಂದ ಎಷ್ಟೋ ಉಪಯೋಗ ಆಗುತ್ತೆ. ಅದರಿಂದ ಅದಕ್ಕಾಗಿ ಆ ಅಮೂಲ್ಯವಾದ ಸಮಯವನ್ನು ವಿನಿಯೋಗ ಮಾಡಬೇಕು ಅನ್ನುವಂತಹ ಒಂದು ವಿಷಯವನ್ನು ಸಹ ಹೇಳ್ತಾ, ಎಲ್ಲ ಮಕ್ಕಳಿಗೂ ಸಹ ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗಲಿ ಎಂಬುದಾಗಿ ನಮ್ಮ ಆಶೀರ್ವಾದಗಳನ್ನು ತಿಳಿಸ್ತಾ ಇದ್ದೇವೆ.
ಹಾಗೂ ನಮ್ಮ ಇವರು ಲೋಕೇಶ್ ಅಡಿಗರ ಅವರ ಸಹೋದರರು ಲಕ್ಷ್ಮೀಶ್ ಅಡಿಗರು, ನಾಗೇಂದ್ರ ಅವರು ಹಾಗೂ ಮಂಜುನಾಥ ಇವರೆಲ್ಲರಿಗೂ ಸಹ ಮತ್ತು ಎಲ್ಲ ಪರಿವಾರಕ್ಕೂ ಸಹ ಈ ಸಂದರ್ಭದಲ್ಲಿ ನಾವು ಆಶೀರ್ವಾದಗಳನ್ನು ತಿಳಿಸಿ, ಎಲ್ಲ ಊರಿನವರಿಗೂ ಈ ಒಂದು ಸಂದರ್ಭದಲ್ಲಿ ಇಲ್ಲಿಗೆ ಬಂದಿರತಕ್ಕಂತಹ ಎಲ್ಲ ಗ್ರಾಮಸ್ಥರು, ಎಲ್ಲ ಊರಿನವರಿಗೂ ಸಹ ನಮ್ಮ ಆಶೀರ್ವಾದಗಳನ್ನು ತಿಳಿಸಿ ಈ ಮಾತುಗಳನ್ನು ಇಲ್ಲಿ ಮುಕ್ತಾಯ ಮಾಡ್ತೇವೆ. ಹರ ನಮಃ ಪಾರ್ವತೀಪತಯೇ, ಹರ ಹರ ಮಹಾದೇವ.
ಸೂರ್ಯ ಮುಳುಗಿದ್ದಾನೆ, ಕತ್ತಲೆ ಕವಿದಿದೆ. ಸಕಲರಲ್ಲೂ ಭಕ್ತಿ, ಶ್ರದ್ಧೆ, ಗೌರವ ಮನೆ ಮಾಡಿದೆ. ಒಂದು ರೀತಿಯಾಗಿ ಅಲ್ಲಿನ ವಾತಾವರಣ ಬಹಳ ಸ್ತಬ್ಧವಾಗಿದ್ದು, ನೆರೆದಿದ್ದ ಬಹುತೇಕ ಭಕ್ತರ ಮನಸ್ಸು ಉಲ್ಲಾಸ ಭರಿತವಾಗಿದೆ. ಹೌದು, ಕುಂದಾಪುರ ಜಿಲ್ಲೆಯ ಭಟ್ಕಳ ತಾಲೂಕಿನ ಒಂದು ಪುಟ್ಟ ಗ್ರಾಮದಲ್ಲಿ ಭಕ್ತರು ಆ ಗ್ರಾಮಕ್ಕೆ ಒಂದು ದೇವಾಲಯವನ್ನು ನಿರ್ಮಿಸಿದ್ದರು. ಅದುವೇ ಗ್ರಾಮ ದೇವತೆಯ ದೇವಸ್ಥಾನ, ತಾಯಿ ಅನ್ನಪೂರ್ಣೇಶ್ವರಿ. ಅಲ್ಲಿನ ಗ್ರಾಮದ ಜನತೆಗೆ ಅದು ಗ್ರಾಮ ದೇವತೆಯ ದೇವಾಲಯವಾಗಿತ್ತು. ಒಮ್ಮೆಯಾದರೂ ಶ್ರೀ ಶೃಂಗೇರಿ ಜಗದ್ಗುರು ಕರಕಮಲ ಸಂಜಾತರಾದ ಶ್ರೀ ಶ್ರೀ ಸನ್ನಿಧಾನಗಳವರನ್ನು ಆಹ್ವಾನಿಸಿ ಆಶೀರ್ವದಿಸಬೇಕಾಗಿ ಕೋರಿಕೆಯಾಗಿತ್ತು. ಅಲ್ಲಿನ ಭಕ್ತರ ಕೋರಿಕೆಯಂತೆ ಸನ್ನಿಧಾನಗಳವರು ಆಗಮಿಸಲು ಹಸಿರು ನಿಶಾನೆ ತೋರಿದ ಕಾರಣ ಅಂದು ಸಂಜೆ ಸರ್ವ ಭಕ್ತರಲ್ಲೂ ಸಂತಸ ಮನೆ ಮಾಡಿತ್ತು. ಕಿರಿಯರಿಂದ ಹಿಡಿದು ಹಿರಿಯರವರೆಗೂ ಗುರುಗಳನ್ನು ಆಹ್ವಾನಿಸಲು ಸಮಯ ನಿಗದಿಯಾಗಿತ್ತು. ಶ್ರೀಗಳ ಆಗಮಿಸುವಿಕೆಗೆ ಸರ್ವರು ಕಾತುರದಿಂದ ಕಾಯುತ್ತಾ ಇದ್ದು, ಗುರುಗಳು ಆಗಮಿಸುತ್ತಿದ್ದಂತೆಯೇ ಸಕಲ ಭಕ್ತರು ಬಹಳ ಭಕ್ತಿ ಭಾವದಿಂದ ಸನ್ನಿಧಾನಗಳವರನ್ನು ವಾದ್ಯ, ಮೇಳ, ದುಂದುಬಿಗಳೊಂದಿಗೆ ಶ್ರೀಗಳನ್ನು ಪೂರ್ಣಕುಂಭ ಸ್ವಾಗತವನ್ನು ಕೋರಿದರು. ಶ್ರೀಗಳು ಸಕಲರ ಸ್ವಾಗತವನ್ನು ಬಹಳ ಪ್ರೀತಿಯಿಂದ ಅಂಗೀಕರಿಸಿ ಗ್ರಾಮ ದೇವತೆಯ ಸನ್ನಿಧಾನಕ್ಕೆ ಪ್ರವೇಶ ಪಡೆದರು.
ಧರ್ಮಾರ್ಥ ಕಾಮಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಶ್ರೀಮದಾಚಾರ್ಯ ಚರಣಾರವಿಂದ ದೇವತಾ ಪ್ರೀತ್ಯರ್ಥಂ ಯಾವಚ್ಛಕ್ತಿ ಧ್ಯಾನಾವಾಹನಾದಿ ಷೋಡಶೋಪಚಾರ.
ಸರ್ವೇಷಾಂ ಆಸ್ತಿಕ ಭಕ್ತ ಮಹಾಜನಾನಾಂ ಸಕಲ ಇಷ್ಟಾರ್ಥ ಸಿದ್ಧ್ಯರ್ಥಂ ದೇಶಕ್ಷೇಮ ಅಭಿವೃದ್ಧ್ಯರ್ಥಂ ಏತದ್ದೇಶ ಪರಿಪಾಲಕಾನಾಂ ಧರ್ಮೇ ಶ್ರದ್ಧಾಭಿವೃದ್ಧ್ಯರ್ಥಂ ಶ್ರೀಮದಾಚಾರ್ಯ ಚರಣಾರವಿಂದ ದೇವತಾ ಪ್ರೀತ್ಯರ್ಥಂ ಯಾವಚ್ಛಕ್ತಿ ಧ್ಯಾನಾವಾಹನಾದಿ ಷೋಡಶೋಪಚಾರ ಪೂಜಾಂ ಕರಿಷ್ಯೆ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಗಂಗಾದಿ ಸರ್ವತೀರ್ಥಾನಿ ಸನ್ನಿಹಿತಾನಿ ಸಂತು. ಯಂ ಉತಾಮೃತತ್ವಸ್ಯೇಷಾನಃ ಯದನ್ನೇನಾತಿರೋಹತಿ. ಶ್ರೀಮದಾಚಾರ್ಯ ಚರಣಾರವಿಂದಾಭ್ಯಾಂ ನಮಃ. ಆಸನಂ ಕಲ್ಪಯಾಮಿ. ಏತಾವಾನಸ್ಯ ಮಹಿಮಾ ಅತೋರ್ಜ್ಯಾಯಾಗಶ್ಚ ಪೂರುಷಃ ಪಾದೋऽस्य ವಿಶ್ವಾಭೂತಾನಿ ತ್ರಿಪಾದಸ್ಯಾಮೃತಂ ದಿವಿ. ಯಜ್ಞಂ ಬರ್ಹಿಷಿ ಪ್ರೋಕ್ಷನ್ ಪುರುಷಂ ಜಾತಮಗ್ರತಃ ತೇನ ದೇವಾ ಅಯಜಂತ ಸಾಧ್ಯಾರ್ಷಯಶ್ಚ ಯೇ. ಶ್ರೀಮದಾಚಾರ್ಯ ಚರಣಾರವಿಂದಾಭ್ಯಾಂ ನಮಃ. ಉಪವೀತಂ ಸಮರ್ಪಯಾಮಿ. ವಸ್ತ್ರೋಪವೀತಧಾರಣಾನಂತರಂ ಆಚಮನೀಯಮಾಚಮನೀಯಂ ಸಮರ್ಪಯಾಮಿ. ಹಿರಣ್ಯಪಾತ್ರಂ ಮಧೋ ಪೂರ್ಣಂ ದದಾತಿ. ಓಂ ತಸ್ಮಾದ್ಯಜ್ಞಾತ್ ಸರ್ವಹುತಃ ಸಂಭೃತಂ ವೃಷದಾಜ್ಯಂ ಪಶೋಗಸ್ತಾಗಶ್ಚಕ್ರೇ ವಾಯವ್ಯಾನ್ ಆರಣ್ಯಾನ್ ಗ್ರಾಮ್ಯಾಶ್ಚ ಯೇ ಗಂಧದ್ವಾರಾನ್ ದುರಾಧರ್ಷಾನ್ ನಿತ್ಯಪುಷ್ಟಾನ್ ಕರೀಷಿಣೀಂ ಈಶ್ವರೀಂ ಸರ್ವಭೂತಾನಾಂ ತಾಮಿಹೋಪಹ್ವಯೇ ಶ್ರಿಯಂ. ನಾಮಪೂಜಾಂ ಕರಿಷ್ಯೆ. ಓಂ ಕೇಶವಾಯ ನಮಃ. ಓಂ ನಾರಾಯಣಾಯ ನಮಃ. ಓಂ ಮಾಧವಾಯ ನಮಃ. ಓಂ ಗೋವಿಂದಾಯ ನಮಃ. ಓಂ ವಿಷ್ಣವೇ ನಮಃ. ಓಂ ಮಧುಸೂದನಾಯ ನಮಃ. ಓಂ ತ್ರಿವಿಕ್ರಮಾಯ ನಮಃ. ಓಂ ವಾಮನಾಯ ನಮಃ. ಓಂ ಶ್ರೀಧರಾಯ ನಮಃ. ಓಂ ಶ್ರೀಕೃಷ್ಣಾಯ ನಮಃ. ಶ್ರೀಮದಾಚಾರ್ಯ ಚರಣಾರವಿಂದಾಭ್ಯಾಂ ನಮಃ. ನಾಮಪೂಜಾಂ ಸಮರ್ಪಯಾಮಿ. ಪರಿಮಳಪತ್ರಪುಷ್ಪಾಣಿ ಸಮರ್ಪಯಾಮಿ. ಮುಖಂ ಕಿಮಸ್ಯ ಕೌ ಬಾಹು ಕಾವೂರುಪಾದಃ ಉಚ್ಯೇತೆ. ದ್ವಾದಶಾರತ್ನೇ ರಶನಾ ಭವತಿ. ದ್ವಾದಶಮಾಸಾಃ ಸಂವತ್ಸರಃ ಸಂವತ್ಸರಮೇವಾವರುಂಧೆ. ಮೌಂಜೇ ಭವತಿ. ಊರ್ಧ್ವೈ ಮುಂಜಾಃ ಊರ್ಜಮೇವಾವರುಂಧೆ.
ಆಲಯದ ಅಂಗಳಕ್ಕೆ ಆಗಮಿಸಿದ ಶ್ರೀಗಳು ತಾಯಿ ಗ್ರಾಮದೇವತೆಯ ಗರ್ಭಗುಡಿಯ ಮುಂದೆ ನಿಂತು ತಾಯಿಗೆ ನಮಸ್ಕರಿಸಿದರು. ನಂತರ ಅರ್ಚಕರು ಸುಂದರ ಮೊಗವುಳ್ಳ ತಾಯಿ ದೇವತೆಗೆ ಮಂಗಳಾರತಿ ಮಾಡಿ ಸನ್ನಿಧಾನಗಳವರಿಗೆ ನೀಡಿದರು. ತಾಯಿಯ ಅಕ್ಷತೆ ಕಾಳನ್ನು ಸ್ವೀಕರಿಸಿ ದೇವಿಗೆ ನಮಸ್ಕರಿಸಿ ಅಲ್ಲಿನ ದೇವಸ್ಥಾನದ ಆಡಳಿತಾಧಿಕಾರಿಯೊಂದಿಗೆ ಸಂವಾದ ನಡೆಸಿ ಮತ್ತೊಮ್ಮೆ ವಾದ್ಯ ದುಂದುಬಿ ಮೇಳಗಳೊಂದಿಗೆ ಒಮ್ಮೆ ಅನ್ನಪೂರ್ಣೇಶ್ವರಿ ದೇವಿಯ ಆಲಯವನ್ನೆಲ್ಲ ಸುತ್ತುವರೆದು ವಾಸ್ತುಶಿಲ್ಪದ ಕಲಾಕೃತಿಗಳನ್ನು ವೀಕ್ಷಿಸಿದರು. ನಂತರ ಆಲಯದ ಅಂಗಳಕ್ಕೆ ಮತ್ತೊಮ್ಮೆ ಬಂದ ಶ್ರೀಗಳಿಗೆ ದೇವಾಲಯದ ಆಡಳಿತಾಧಿಕಾರಿಗಳು ಹಾಗೂ ಮುಖ್ಯಸ್ಥರು ಮೊದಲೇ ಸಿದ್ಧಪಡಿಸಿದ್ದ ಆಸನವನ್ನು ಸ್ವೀಕರಿಸಿ ಅಲಂಕರಿಸಿದರು. ಆನಂತರ ಶ್ರೀಗಳ ಉಪಸ್ಥಿತಿಯಲ್ಲೇ ಗ್ರಾಮ ದೇವತೆಯ ಸನ್ನಿಧಾನದ ಮುಖ್ಯಸ್ಥರ ಕುಟುಂಬದವರು ಶ್ರೀಗಳ ಪವಿತ್ರ ಪಾದುಕೆಗೆ ಮಂತ್ರ ಪಠಣೆಯೊಂದಿಗೆ ಅರ್ಚಕರ ಪೂಜಾ ವಿಧಿವಿಧಾನಗಳೊಂದಿಗೆ ಬಹಳ ಶ್ರದ್ಧೆ ಭಕ್ತಿಯಿಂದ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಿದರು. ಇದಾದ ಬಳಿಕ ದಂಪತಿಗಳು ಕರಕಮಲ ಸಂಜಾತರಾದ ಶ್ರೀಗಳಿಗೆ ತುಳಸಿ ಮಾಲಾಧಾರಣೆಯನ್ನು ಅರ್ಪಿಸಿದರು. ಶ್ರೀಗಳ ಆಶೀರ್ವಾದ ಪಡೆದರು. ಆ ನಂತರ ನೆರೆದಿದ್ದ ಸಕಲ ಭಕ್ತರು ಒಬ್ಬೊಬ್ಬರಾಗಿಯೇ ಸನ್ನಿಧಾನಗಳವರ ಆಶೀರ್ವಾದ ಪಡೆದು ಸಂತಸ ಪಟ್ಟರು.